ಅನುದಿನ ಅನುಕ್ಷಣ ಮನೆಯಲ್ಲೂ ಕಲಿಯೋಣ, ಕಲಿಕೆಯ ಹೊಸ ಹಾದಿಯಲಿ ಜೊತೆಗೂಡಿ ಹೆಜ್ಜೆಯ ಹಾಕೋಣ, ಸಂತಸದಿ ಕಲಿಯೋಣ ನಮ್ಮ ಹೆಮ್ಮೆಯ ಈ ಕ್ಲಾಸಿನಲ್ಲಿ.
Yes, sir. Yes, teacher. Present, ma'am.
ಪ್ರೀತಿಯ ಮಕ್ಕಳೇ, ಗಣಿತ ಪಾಠ ಕೇಳೋದಕ್ಕೆ ಎಲ್ಲರೂ ಸಿದ್ಧರಾಗಿದ್ದೀರಾ ಅಲ್ವಾ? ಹಾಗಾದ್ರೆ ಇನ್ಯಾಕೆ ತಡ, ಪಾಠ ಶುರು ಮಾಡಿಬಿಡನ್ವಾ? ಈ ದಿನ ಏಳನೇ ತರಗತಿ ಗಣಿತ ಅಧ್ಯಾಯ ಒಂದು ಪೂರ್ಣಾಂಕಗಳ ಎರಡನೇ ಅವಧಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮಕ್ಕಳೇ, ನಾವು ಕಳೆದ ತರಗತಿಯಲ್ಲಿ ಪೂರ್ಣಾಂಕಗಳ ಸಂಕಲನ ಮತ್ತು ವ್ಯವಕಲನದ ಬಗ್ಗೆ ತಿಳ್ಕೊಂಡಿದ್ದೀವಿ. ಈ ದಿನ ಪೂರ್ಣಾಂಕಗಳ ಸಂಕಲನ ಮತ್ತು ವ್ಯವಕಲನದ ಗುಣಗಳಾದ ಆವೃತ ಗುಣ, ಪರಿವರ್ತನೀಯ ಗುಣ, ಸಹವರ್ತನೀಯ ಗುಣ, ಅನನ್ಯತಾ ಗುಣ ಹಾಗೂ ಸಂಕಲನದ ವಿಲೋಮ ಗುಣಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲಿಗೆ ಸಂಕಲನದ ಆವೃತ ಗುಣ. ಸಂಕಲನದ ಆವೃತ ಗುಣ ಅಂದರೆ ಏನು ಮಕ್ಕಳೇ? ನೀವು ತಿಳ್ಕೋಬೇಕು ಅಂತಂದರೆ, ನಮ್ಮ ತರಗತಿಯಲ್ಲಿ ಹಿಂದಿನ ವರ್ಷ ಪ್ರಜ್ವಲ್ ಅನ್ನೋವಂಥ ಹುಡುಗ ಗೈರು ಹಾಜರಾಗ್ತಿದ್ದ. ಆಮೇಲೆ ಕರೆದು ಬುದ್ಧಿ ಹೇಳಿದ್ಮೇಲೆ ಒಂದಿನನೂ ಗೈರು ಹಾಜರಾಗದೆ ಅವನಿಗೆ ಪ್ರೇರಣಾ ಕ್ಲಬ್ಬಿಂದ ಎರಡು ಸ್ಟಾರ್ ಸಿಕ್ಕಿತು. ಪ್ರಜ್ವಲ್ ಏನಾಯಿತು, ತುಂಬ ಖುಷಿಯಾದ. ಏನು ಮಾಡ್ತಾನ ಅವನು? ಎರಡನೇ ಸೆಮಿಸ್ಟರ್ಗೆ ಒಂದಿನನೂ ಆಬ್ಸೆಂಟ್ ಆಗದೆ ಬಂದು ಅವನು ನಾಲ್ಕು ಸ್ಟಾರ್ಗಳನ್ನ ಪಡ್ಕೊಂಡ. ಹಾಗಾದರೆ ಪ್ರಜ್ವಲ್ ಇಡೀ ವರ್ಷದಲ್ಲಿ ಎಷ್ಟು ಸ್ಟಾರ್ಗಳನ್ನ ಪಡ್ಕೊಂಡ ಮಕ್ಕಳೇ? ಕರೆಕ್ಟ್, ಎಷ್ಟು? ಒಟ್ಟು ಆರು ಸ್ಟಾರ್ಗಳನ್ನ ಪ್ರಜ್ವಲ್ ಈಗ ಪಡ್ಕೊಂಡಿದ್ದಾನೆ. ಮಕ್ಕಳೇ, ಎರಡು ನಮಗೆ ಗೊತ್ತಿದೆ, ಒಂದು ಧನ ಪೂರ್ಣಾಂಕ, ನಾಲ್ಕು ಅದು ಕೂಡ ಒಂದು ಧನ ಪೂರ್ಣಾಂಕ. ಎರಡನ್ನ ಕೂಡಿದಾಗ ಬಂದಿರೋ ಉತ್ತರ ಎಷ್ಟು? ಆರು. ಅದು ಅದು ಕೂಡ ಧನ ಪೂರ್ಣಾಂಕವೇ ಆಗಿರ್ತದೆ. ಪೂರ್ಣಾಂಕಕ್ಕೆ ಮತ್ತೊಂದು ಪೂರ್ಣಾಂಕವನ್ನು ಕೂಡಿದಾಗ ಇನ್ನೊಂದು ಪೂರ್ಣಾಂಕವೇ ಬರುತ್ತದೆ. ಪೂರ್ಣಾಂಕಗಳ ಮೊತ್ತವು ಪೂರ್ಣಾಂಕವೇ ಆಗಿರುತ್ತದೆ ಎಂಬ ಅಂಶ ನಮಗೆ ಇದರಿಂದ ಮನದಟ್ಟಾಗ್ತಿದೆ. ಈಗ ಒಂದು ಚಟುವಟಿಕೆ ನೋಡ್ಕೊಂಡು ಬರೋಣವಾ ಮಕ್ಕಳೇ? ಮಕ್ಕಳೇ, ಸಂಕಲನದ ಆವೃತ ಗುಣವನ್ನು ಪರೀಕ್ಷೆ ಮಾಡೋದಕ್ಕೆ ನಾವಿಲ್ಲೊಂದು ಚಟುವಟಿಕೆಯನ್ನು ಮಾಡೋಣ. ಇದು ಪೂರ್ಣಾಂಕಗಳ ಡಬ್ಬಿ. ಈ ಡಬ್ಬಿಯಲ್ಲಿ ಅನೇಕ ಧನಪೂರ್ಣಾಂಕಗಳು ಮತ್ತು ಅನೇಕ ಋಣಪೂರ್ಣಾಂಕಗಳು ಇವೆ. ಇವುಗಳಲ್ಲಿ ಯಾವುದಾದರೂ ಎರಡು ಸಂಖ್ಯೆಗಳನ್ನು ನಾನು ಆರಿಸಿ ತೆಗೆದುಕೊಳ್ತೇನೆ. ಮೊದಲನೇ ಸಂಖ್ಯೆ ಮೈನಸ್ ಐವತ್ತೊಂಬತ್ತು, ಇದು ಒಂದು ಋಣಪೂರ್ಣಾಂಕ. ಹಾಗೆ ಇನ್ನೊಂದು ಸಂಖ್ಯೆಯನ್ನು ತೆಗೆದುಕೊಳ್ಳೋಣ. ಇದೇನಾಗಿದೆ? ಇದು ಪ್ಲಸ್ ಐನೂರ ಏಳು, ಅಂದರೆ ಒಂದು ಧನಪೂರ್ಣಾಂಕ ಆಗಿದೆ. ಈ ಎರಡರ ಮೊತ್ತ ನಾಲ್ಕು ನೂರ ನಲವತ್ತ ಎಂಟು ಧನ ನಾನ್ನೂರ ನಲವತ್ತೆಂಟು, ಇದು ಕೂಡ ಒಂದು ಪೂರ್ಣಾಂಕನೇ ಆಗಿದೆ. ಹಾಗಾದರೆ ಇನ್ನೊಂದು ಉದಾಹರಣೆ ನೋಡೋಣವಾ? ಪ್ಲಸ್ ಮೂವತ್ತೆಂಟು ಹಾಗೂ ಮೈನಸ್ ನೂರ ಹತ್ತು, ಒಂದು ಧನ ಪೂರ್ಣಾಂಕ ಹಾಗೂ ಒಂದು ಋಣ ಪೂರ್ಣಾಂಕ. ಈ ಎರಡರ ಮೊತ್ತ ಮೈನಸ್ ಎಪ್ಪತ್ತ ಎರಡು. ಹೀಗೆ ಎರಡು ಪೂರ್ಣಾಂಕಗಳ ಮೊತ್ತವು ಮತ್ತೊಂದು ಪೂರ್ಣಾಂಕವೇ ಆಗಿರುತ್ತದೆ ಎಂಬ ಅಂಶವನ್ನು ಈ ಚಟುವಟಿಕೆ ಮೂಲಕ ತಿಳ್ಕೊಂಡಿದ್ದೀವಿ. ಇದನ್ನು ಸಂಕಲನದ ಆವೃತ ಗುಣ ಎಂದು ಕರೆಯುತ್ತಾರೆ. ಚಟುವಟಿಕೆ ನೋಡಿದ್ರಿ ಅಲ್ವಾ ಸಂಕಲನದ ಆವೃತ ಗುಣವನ್ನು. ಈಗ ಇನ್ನು ಕೆಲವು ಉದಾಹರಣೆಗಳ ಮೂಲಕ ಅದನ್ನು ಮನದಟ್ಟು ಮಾಡ್ಕೊಳ್ಳೋಣ. ಮೊದಲನೇ ಉದಾಹರಣೆ ನೋಡಿ, ಮೈನಸ್ ಹದಿನೈದಕ್ಕೆ ಪ್ಲಸ್ ಮೂರನ್ನು ಕೂಡಿದಾಗ ಏನು ಬರುತ್ತೆ? ಯಾರು ಹೇಳ್ತೀರಾ? ಹಾಂ, ಉತ್ತರ ಬರ್ಕೊಂಡ್ರಿ ಅಲ್ವಾ ನೀವೇ? ಮೈನಸ್ ಹದಿನೈದಕ್ಕೆ ಪ್ಲಸ್ ಮೂರನ್ನು ಕೂಡಿದಾಗ ಮೈನಸ್ ಹನ್ನೆರಡು ಬರುತ್ತದೆ. ಅದೊಂದು ಪೂರ್ಣಾಂಕನಾ? ಹೌದು, ಅದು ಒಂದು ಋಣ ಪೂರ್ಣಾಂಕ. ಹಾಗೆ ಎರಡನೇ ಉದಾಹರಣೆ ನೋಡಿ ಮಕ್ಕಳೇ, ಪ್ಲಸ್ ಇಪ್ಪತ್ತಕ್ಕೆ ಮೈನಸ್ ಇಪ್ಪತ್ತನ್ನು ಕೂಡಿದಾಗ ನಿಮಗೆ ಹಿಂದಿನ ಅವಧಿಯಲ್ಲಿ ಮಾಡಿದ ಒಂದು ಗುಣ ನೆನಪಾಗ್ತಾ ಇರಬೇಕಲ್ವಾ? ಇದು ವಿಲೋಮ ಸಂಖ್ಯೆಗಳು. ಹೌದು, ಉತ್ತರ ಸೊನ್ನೆ ಆಗಿರುತ್ತದೆ. ಪ್ಲಸ್ ಇಪ್ಪತ್ತಕ್ಕೆ ಮೈನಸ್ ಇಪ್ಪತ್ತನ್ನು ಸೇರಿಸಿದಾಗ ಸೊನ್ನೆ ಬರುತ್ತದೆ. ಇದು ಕೂಡ ಒಂದು ಪೂರ್ಣಾಂಕ. ಮೂರನೇ ಉದಾಹರಣೆ, ಮೈನಸ್ ಎಪ್ಪತ್ತೈದಕ್ಕೆ ಪ್ಲಸ್ ಹದಿನೆಂಟನ್ನು ಕೂಡಿದಾಗ ಉತ್ತರ ಮೈನಸ್ ಐವತ್ತೇಳು. ವೆರಿ ಗುಡ್ ಮಕ್ಕಳೇ, ಅದು ಕೂಡ ಒಂದು ಋಣ ಪೂರ್ಣಾಂಕ. ಹಾಗಾದರೆ ನಾವು ಇದನ್ನೆಲ್ಲ ಸೇರಿಸಿ ಏನಂತ ಹೇಳ್ಬೋದು ಹೇಳಿ? ಇವೆಲ್ಲವನ್ನ ಸೇರಿಸಿದಾಗ ಪೂರ್ಣಾಂಕಗಳು ಸಂಕಲನದಲ್ಲಿ ಆವೃತ ಗುಣವನ್ನು ಹೊಂದಿದೆ ಅನ್ನುವ ಅಂಶವನ್ನು ನಾವಿದನ್ನು ಮನದಟ್ಟು ಮಾಡ್ಕೊಂಡಿದ್ದೀವಿ. ಹಾಗಾದರೆ ಸಂಕಲನದ ಆವೃತ ಗುಣವನ್ನು ಹೇಗೆ ನಿರೂಪಿಸಬಹುದು ಹೇಳಿ? ಯಾವುದೇ ಎರಡು ಪೂರ್ಣಾಂಕ ಎ ಮತ್ತು ಬಿಗಳಿಗೆ ಎ ಪ್ಲಸ್ ಬಿ ಒಂದು ಪೂರ್ಣಾಂಕವಾಗಿರುತ್ತದೆ. ಇದು ಸಂಕಲನದ ಆವೃತ ಗುಣ ಆಗಿದೆ. ಅರ್ಥ ಆಗಿದೆಯಲ್ಲ ಮಕ್ಕಳೇ? ಹಾಗಾದರೆ ಎರಡನೇದು ವ್ಯವಕಲನದ ಆವೃತ ಗುಣ ಏನು ಅಂತ ತಿಳ್ಕೊಳ್ಳೋಣ. ತರಗತಿಯಲ್ಲಿರುವ ಕೆವಿನ್ ತುಂಬ ಒಳ್ಳೆ ಹುಡುಗ. ಅವನ ಹತ್ರ ಐದು ಪೆನ್ಗಳಿವೆ. ಅವನು ತನ್ನ ಹತ್ರ ಇರೋ ಐದು ಪೆನ್ನಿಂದ ಅನ್ವಿತಾಳಿಗೆ ಎರಡು ಪೆನ್ನನ್ನು ಕೊಟ್ಟಿದ. ಅವನಿಗೆ ಉಳ್ಕೊಳ್ಳೋ ಪೆನ್ ಎಷ್ಟು? ಮೂರು.
ಐದು ಮೈನಸ್ ಎರಡು ಮೂರು. ಐದು ಒಂದು ಪೂರ್ಣಾಂಕ, ಒಂದು ಪೂರ್ಣಾಂಕದಿಂದ ಎರಡು ಪೂರ್ಣಾಂಕವನ್ನು ಕಳೆದಾಗ ಬಂದಿರುವ ಉತ್ತರ ಕೂಡ ಒಂದು ಪೂರ್ಣಾಂಕವೇ ಆಗಿದೆ. ಪೂರ್ಣಾಂಕಗಳು ವ್ಯವಕಲನದ ಆವೃತ ಗುಣವನ್ನು ಹೊಂದಿದೆ ಅನ್ನುವ ಅಂಶ ಇದರಿಂದ ನಮಗೆ ಮನದಟ್ಟಾಗ್ತಿದೆ. ಹಾಗಾದರೆ ಇನ್ನೂ ಒಂದು ಚಟುವಟಿಕೆಯನ್ನು ನೋಡಿ ವ್ಯವಕಲನದ ಆವೃತ ಗುಣವನ್ನು ನಾವು ಮನದಟ್ಟು ಮಾಡ್ಕೊಳ್ಳೋಣ.
ಮಕ್ಕಳೇ, ನಾವೀಗ ಒಂದು ಆಟ ಆಡೋಣ. ನನ್ನ ಹತ್ರ ಎರಡು ದಾಳಗಳಿವೆ, ಎರಡು ಬೇರೆ ಬೇರೆ ಬಣ್ಣದ್ದು. ಒಂದು ಕೆಂಪು ಬಣ್ಣದ್ದು, ಒಂದು ಬಿಳಿಯ ಬಣ್ಣದ್ದು. ಕೆಂಪು ಬಣ್ಣದ ದಾಳದ ಮೇಲೆ ಬರುವ ಸಂಖ್ಯೆಯನ್ನು ವ್ಯವಕಲ್ಯ ಎಂದು ತೆಗೆದುಕೊಳ್ಳೋಣ. ಬಿಳಿಯ ಬಣ್ಣದ ದಾಳದ ಮೇಲೆ ಬರುವ ಸಂಖ್ಯೆಯನ್ನು ವ್ಯವಕಲಕ ಎಂದು ತೆಗೆದುಕೊಂಡು ಆ ಎರಡರ ಮಧ್ಯೆ ಇರುವಂತಹ ವ್ಯತ್ಯಾಸ ಏನು ಅನ್ನೋದನ್ನು ನೋಡೋಣವಾ? ಆಟ ಶುರು ಮಾಡೋಣ ಈಗ. ಮೊದಲನೇ ಸಲ ಕೆಂಪು ಬಣ್ಣದಲ್ಲಿ ಐದು, ಬಿಳಿಯ ಬಣ್ಣದಲ್ಲಿ ಬರುವ ವ್ಯವಕಲಕ ಒಂದು ಬಂದಿದೆ. ಈ ಎರಡರ ವ್ಯತ್ಯಾಸ ಎಷ್ಟು ಮಕ್ಕಳೇ? ನಾಲ್ಕು. ಐದು ಒಂದು ಧನ ಪೂರ್ಣಾಂಕ, ಐದರಿಂದ ಒಂದನ್ನು ಕಳೆದಾಗ ಬಂದಿರುವ ವ್ಯತ್ಯಾಸ ಕೂಡ ಒಂದು ಪೂರ್ಣಾಂಕನೇ ಆಗಿದೆ. ಇನ್ನೊಂದ್ಸಲ ಆಟ ಆಡೋಣವಾ? ಇವಾಗ ಎಷ್ಟು ಬರುತ್ತೆ ನೋಡೋಣ. ಕೆಂಪು ಬಣ್ಣದು ವ್ಯವಕಲ್ಯ ಒಂದು ಎರಡು, ಬಿಳಿಯ ಬಣ್ಣದ ಮೇಲೆ ಬಂದಿರುವ ಸಂಖ್ಯೆ ಎಷ್ಟು? ನಾಲ್ಕು. ಈ ಎರಡರ ವ್ಯತ್ಯಾಸ ಮೈನಸ್ ಎರಡೇ ಆಗಿದೆ. ಇದರಿಂದ ನಾವು ತಿಳಿಯುವಂತಹ ಅಂಶ ಏನು ಎಂದರೆ, ಒಂದು ಪೂರ್ಣಾಂಕದಿಂದ ಮತ್ತೊಂದು ಪೂರ್ಣಾಂಕವನ್ನು ಕಳೆದಾಗ ಬರುವಂತಹ ವ್ಯತ್ಯಾಸ ಕೂಡ ಒಂದು ಪೂರ್ಣಾಂಕವೇ ಆಗಿರುತ್ತದೆ. ಇದನ್ನು ವ್ಯವಕಲನದ ಆವೃತ ಗುಣ ಎಂದು ಕರೆಯುತ್ತೇವೆ.
ವ್ಯವಕಲನದ ಆವೃತ ಗುಣವನ್ನು ಮನದಟ್ಟು ಮಾಡ್ಕೊಂಡ್ರಿ ಅಲ್ವಾ ಮಕ್ಕಳೇ? ಮತ್ತೊಂದು ಉದಾಹರಣೆ ನೋಡೋಣ. ಶಿಮ್ಲಾ ನಮಗೆ ಗೊತ್ತಿರೋ ಹಾಗೆ ಚಳಿ ಇರುವಂಥ ಪ್ರದೇಶ. ಒಂದು ಚಳಿಗಾಲದಲ್ಲಿ ಶಿಮ್ಲಾದ ಉಷ್ಣತೆ ಮೈನಸ್ ಎರಡು ಡಿಗ್ರಿ ಸೆಲ್ಸಿಯಸ್ ಇತ್ತು, ತುಂಬ ಚಳಿ. ಅದೇ ದಿನ ಬೆಂಗಳೂರಿನ ಉಷ್ಣತೆ ಎಷ್ಟಿತ್ತು? ಆ ದಿನ ಬೆಂಗಳೂರಿನ ಉಷ್ಣತೆ ಇಪ್ಪತ್ತೇಳು ಡಿಗ್ರಿ ಸೆಲ್ಸಿಯಸ್ ಇತ್ತು. ಹಾಗಾದರೆ ಈ ಎರಡೂ ನಗರಗಳ ಉಷ್ಣಾಂಶದಲ್ಲಿರುವ ವ್ಯತ್ಯಾಸ ಏನು? ಹೇಗೆ ಮಾಡ್ಬೋದು? ಶಿಮ್ಲಾದ ಉಷ್ಣತೆ ಮೈನಸ್ ಎರಡು ಡಿಗ್ರಿ ಸೆಲ್ಸಿಯಸ್, ನಂತರ ಬೆಂಗಳೂರಿನ ಉಷ್ಣತೆ ಇಪ್ಪತ್ತೇಳು ಡಿಗ್ರಿ ಸೆಲ್ಸಿಯಸ್. ಈ ಎರಡೂ ನಗರಗಳ ನಡುವಿನ ವ್ಯತ್ಯಾಸ ಏನು ಮಾಡ್ಬೇಕು ಹೇಳಿ? ಕಳಿಬೇಕು. ಇಪ್ಪತ್ತೇಳು ಮೈನಸ್ ಮೈನಸ್ ಎರಡು ಬಂದಾಗ ಉತ್ತರ ಇಪ್ಪತ್ತ ಒಂಬತ್ತು ಡಿಗ್ರಿ ಸೆಲ್ಸಿಯಸ್ ಆಗಿರುತ್ತದೆ.
ಇನ್ನು ಅನೇಕ ಉದಾಹರಣೆಗಳನ್ನ ನೋಡ್ಬೋದಲ್ವಾ? ನೋಡೋಣ. ಮೈನಸ್ ಇಪ್ಪತ್ತೊಂದರಿಂದ ಮೈನಸ್ ಹತ್ತನ್ನು ಕಳೆದಾಗ ಏನಾಗುತ್ತೆ? ಮೈನಸ್ ಇಪ್ಪತ್ತೊಂದು, ಇಲ್ಲಿ ವ್ಯವಕಲನದ ವಿಲೋಮವನ್ನು ಕೂಡ್ತಾ ಇದ್ದೀವಿ, ಪ್ಲಸ್ ಹತ್ತಾಗುತ್ತದೆ. ಮೈನಸ್ ಇಪ್ಪತ್ತೊಂದು ಪ್ಲಸ್ ಹತ್ತು ಮೈನಸ್ ಹನ್ನೊಂದಾಯಿತು. ಎರಡನೇ ಉದಾಹರಣೆ ನೋಡಿ ಮಕ್ಕಳೇ, ಮೂವತ್ತೆರಡರಿಂದ ಮೈನಸ್ ಹದಿನೇಳನ್ನು ಕಳೆಯುವುದು. ಮೂವತ್ತೆರಡು ಕಳೆಯುವುದು ಅಂದರೆ ವಿಲೋಮವನ್ನು ಕೂಡುವುದು ಅಂದರೆ ಪ್ಲಸ್ ಹದಿನೇಳಾಗುತ್ತೆ, ನಲವತ್ತ ಒಂಬತ್ತು. ಮೂರನೇ ಉದಾಹರಣೆ ಏಳು ಮೈನಸ್ ಒಂಬತ್ತು, ತುಂಬ ಸುಲಭ ಆಗಿದೆ ಅಲ್ವಾ? ಎಷ್ಟು ಬಂತು? ಮೈನಸ್ ಎರಡು. ಇನ್ನೂ ಒಂದು ಸುಲಭದ ಲೆಕ್ಕ, ಹದಿನೈದರಿಂದ ಸೊನ್ನೆಯನ್ನು ಕಳೆದಾಗ ಹದಿನೈದೇ ಉತ್ತರ ಬರುತ್ತದೆ. ಹಾಗಾದರೆ ಪೂರ್ಣಾಂಕಗಳು ವ್ಯವಕಲನದ ಆವೃತ ಗುಣವನ್ನು ಹೊಂದಿದೆ ಅನ್ನುವಂಥ ಅಂಶವನ್ನು ನಾವೀಗ ತಿಳ್ಕೊಂಡಿದ್ದೀವಿ. ಹಾಗಾದರೆ ವ್ಯವಕಲನದ ಆವೃತ ಗುಣವನ್ನು ಹೇಗೆ ನಿರೂಪಿಸುವುದು? ವ್ಯವಕಲನದ ಆವೃತ ಗುಣ ಎ ಮತ್ತು ಬಿ ಎರಡು ಪೂರ್ಣಾಂಕಗಳಾದಾಗ ಎ ಮೈನಸ್ ಬಿ ಸಹ ಒಂದು ಪೂರ್ಣಾಂಕವೇ ಆಗಿರುತ್ತದೆ. ಬರ್ಕೊಂಡ್ರ ಮಕ್ಕಳೇ? ಈ ಎರಡೂ ಗುಣಗಳನ್ನು ನಾವು ಚೆನ್ನಾಗಿ ಮಂದಟ್ಟು ಮಾಡ್ಕೋಬೇಕು. ಹಾಗಿದ್ರೆ ಮಾತ್ರ ನಾವು ಮುಂದಿನ ಗುಣಕ್ಕೆ ಹೋಗೋದಿಕ್ಕೆ ಸಾಧ್ಯ. ಬರ್ಕೊಂಡಾಗಿದ್ಯಾ? ಮುಂದಿನ ಗುಣಕ್ಕೆ ಹೋಗೋಣ. ಮುಂದಿನ ಗುಣ ಸಂಕಲನದ ಪರಿವರ್ತನೀಯ ಗುಣ. ಸಂಕಲನದ ಪರಿವರ್ತನೀಯ ಗುಣ ಅರ್ಥ ಮಾಡ್ಕೋಬೇಕಾದ್ರೆ ನಾನು ನಿಮಗೆ ಅಲ್ಲೊಂದು ಚಟುವಟಿಕೆಯನ್ನು ತೋರಿಸ್ತೀನಿ. ಶಾಲೆಯಲ್ಲಿ ವಿಶಾಲ್ ಮತ್ತು ವಿಕಾಸ್ ಅಣ್ಣ ತಮ್ಮಂದ್ರಿಬ್ಬರು ಓದ್ತಾ ಇದ್ದಾರೆ. ಅವರ ಮನೆ ಆ ಜಾಗದಲ್ಲಿ ಇದೆ. ಆದರೆ ಶಾಲೆ ಮುಗಿಸ್ಕೊಂಡು ಹೋಗುವಾಗ ಇಬ್ಬರು ಬೇರೆ ಬೇರೆ ದಾರಿಯಲ್ಲಿ ತಮ್ಮ ಮನೆಯನ್ನು ತಲುಪುತ್ತಾರೆ. ಮೊದಲಿಗೆ ವಿಶಾಲ್ ಎ ಇಂದ ಬಿಗೆ ಹೋಗ್ತಾನೆ. ಎ ಅಲ್ಲಿ ಏಳ್ನೂರೈವತ್ತು ಮೀಟರ್, ಎ ಇಂದ ಮನೆಯ ತಲುಪಲು ಇನ್ನೂರೈವತ್ತು ಮೀಟರ್ ದೂರವನ್ನು ಕ್ರಮಿಸಿದ್ದಾನೆ. ಹಾಗಾದರೆ ವಿಕಾಸ್ ಏನು ಮಾಡ್ತಾನೆ? ಮೊದಲು ಇನ್ನೂರೈವತ್ತು ಮೀಟರ್ನ ಚಲಿಸಿ ನಂತರ ಏಳ್ನೂರೈವತ್ತು ಮೀಟರನ್ನು ಚಲಿಸಿದ್ದಾನೆ. ಇವರಿಬ್ಬರಲ್ಲಿ ಯಾರು ಜಾಸ್ತಿ ದೂರ ಹೋಗಿದ್ದು ಮಕ್ಕಳೇ? ಸರಿಯಾಗಿ ಹೇಳಿದ್ರಿ, ಇಬ್ಬರು ಕ್ರಮಿಸಿರುವ ದೂರ ಒಂದೇ ಆಗಿದೆ. ಮೊದಲು ಇನ್ನೂರೈವತ್ತು ಮೀಟರ್ನ ಚಲಿಸಿ ನಂತರ ಏಳ್ನೂರೈವತ್ತು ಮೀಟರ್, ಒಟ್ಟಿಗೆ ಸಾವಿರ ಮೀಟರ್ ಆಗುತ್ತದೆ. ಸಾವಿರ ಮೀಟರ್ ಅಂದರೆ ನಮ್ಗೆ ಗೊತ್ತಲ್ವಾ ಎಷ್ಟು ಕಿಲೋಮೀಟರ್? ಒಂದು ಕಿಲೋಮೀಟರ್. ಹಾಗೆ ವಿಶಾಲ್ ಚಲಿಸಿದ್ದು ಏಳ್ನೂರ ಐವತ್ತು ಮೀಟರ್ ಮೊದಲು, ನಂತರ ಇನ್ನೂರೈವತ್ತು, ಒಟ್ಟು ಸಾವಿರ ಮೀಟರ್ ಆದರೆ ಅವನು ಚಲಿಸಿದಂತಹ ದೂರ ಒಂದು ಕಿಲೋಮೀಟರ್. ಇಬ್ಬರು ಒಂದೇ ದೂರ ಹೋಗಿದಾರಲ್ವ ಮಕ್ಕಳೇ?
ಹಾಗಾದರೆ ಇದನ್ನು ಈಗೂ ಬರೀಬಹುದಲ್ವಾ? ಇನ್ನೂರೈವತ್ತು ಪ್ಲಸ್ ಏಳ್ನೂರೈವತ್ತು is equal to ಏಳ್ನೂರೈವತ್ತು ಪ್ಲಸ್ ಇನ್ನೂರೈವತ್ತು ಆಗುತ್ತದೆ. ಹಾಗಾದರೆ ಪೂರ್ಣಾಂಕಗಳನ್ನು ಯಾವುದೇ ಕ್ರಮದಲ್ಲಿ ಬೇಕಾದರೂ ನಾವು ಅದನ್ನು ಕೂಡಬಹುದು ಅನ್ನುವ ಅಂಶ ನಮಗಿದ್ರಿಂದ ತಿಳಿದಿದೆ. ಇದರ ಅರ್ಥ ಪೂರ್ಣಾಂಕಗಳು ಸಂಕಲನದ ಪರಿವರ್ತನೀಯ ಗುಣವನ್ನು ಹೊಂದಿದೆ. ಮಕ್ಕಳೇ, ಈಗ ನಾನು ನಿಮಗೆ ಎರಡು ಸಂಖ್ಯೆಗಳನ್ನ ಕೊಡ್ತೀನಿ, ಇಪ್ಪತ್ತೈದು ಮತ್ತು ಮೈನಸ್ ಹದಿನಾರು. ಈ ಪೂರ್ಣಾಂಕಗಳ ಜೋಡಿಯನ್ನು ಕ್ರಮ ಬದಲಾಯಿಸಿ ಕೂಡಿ. ನಿಮ್ಗೆ ಯಾವ್ದು ಬೇಕು ಅದನ್ನು ಫಸ್ಟ್ ಹಾಕೊಂಡು ಕೂಡಿ. ಕೊಡ್ತಾ ಇದ್ದೀರಾ? ನಿಮ್ಮ ಉತ್ತರನ ಒಂದ್ಸಲ ನನ್ನ ಉತ್ತರ ಜೊತೆ ಚೆಕ್ ಮಾಡೋಣ. ಮೊದಲು ಇಪ್ಪತ್ತೈದಕ್ಕೆ ಮೈನಸ್ ಹದಿನಾರನ್ನು ಕೂಡಿದಾಗ ಒಂಬತ್ತು ಉತ್ತರ ಬಂದಿದೆ. ಈಗ ಕ್ರಮ ಬದಲಾಯಿಸ್ತೀನಿ. ಕ್ರಮ ಬದಲಾಯಿಸಿ ಹದಿನಾರನ್ನು ಮೊದಲು ತಗೊಳ್ತೀನಿ. ಮೈನಸ್ ಹದಿನಾರು ಪ್ಲಸ್ ಇಪ್ಪತ್ತೈದು ಒಂಬತ್ತೇ ಆಗುತ್ತದೆ. ಪೂರ್ಣಾಂಕಗಳನ್ನು ಯಾವುದೇ ಕ್ರಮದಲ್ಲಿ ಕೂಡಬಹುದು ಎನ್ನುವ ಅಂಶ ನಮಗೆ ಇದರಿಂದ ಮನದಟ್ಟಾಗ್ತಿದೆ. ಎರಡು ನಿಯಮಗಳು ಅರ್ಥ ಆಗಿದೆ ಅಲ್ವಾ ಮಕ್ಕಳೇ? ಸಂಕಲನದ ಪರಿವರ್ತನೀಯ ಗುಣವನ್ನು ನಾವು ಹೀಗೂ ನಿರೂಪಿಸಬಹುದು. ಸಾಮಾನ್ಯವಾಗಿ ಯಾವುದೇ ಎರಡು ಪೂರ್ಣಾಂಕ ಎ ಮತ್ತು ಬಿಗಳಿಗೆ A plus B equals B plus A ಆಗಿರುತ್ತದೆ. ಬರ್ಕೊಳ್ಳಿ ಮಕ್ಕಳೇ, ಸಂಕಲನದ ಪರಿವರ್ತನೀಯ ಗುಣ. ಇದನ್ನು ಇಂಗ್ಲೀಷಲ್ಲಿ ಕಮ್ಯುಟೇಟಿವ್ ಪ್ರಾಪರ್ಟಿ ಅಂತ ಕೂಡ ಹೇಳ್ತೀವಿ. ಈಗ ಮಕ್ಕಳೇ, ಸಂಕಲನದ ನೆಕ್ಸ್ಟ್ ಬರಬೇಕಾಗಿರೋದು ಯಾವುದು? ವ್ಯವಕಲನ. ಅಂದರೆ ನಿಮ್ಮ ಡೌಟ್ ಸರಿಯಾಗಿದೆ. ಪೂರ್ಣಾಂಕಗಳು ವ್ಯವಕಲನದಲ್ಲಿ ಪರಿವರ್ತನೀಯ ಗುಣವನ್ನು ಹೊಂದಿದೆಯೇ? ಟೆಸ್ಟ್ ಮಾಡಿಬಿಡೋಣ ಒಂದ್ಸಲ. ಮೊದಲು ಕಪ್ಪೆ ಸಂಖ್ಯಾ ರೇಖೆಯ ಮೂಲ ಬಿಂದುವಿನಲ್ಲಿ ಕುಳಿತಿದೆ. ಮೊದಲು ಯಾವ ಸ್ಥಾನಕ್ಕೆ ಹೋಗಬೇಕು? ಆರು ಸ್ಥಾನಗಳು ಹೋಗಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಆರು ಸ್ಥಾನ ಮುಂದೆ ಹೋಗಿದೆ, ಅಂದರೆ ಬಲಭಾಗಕ್ಕೆ ಹೋಗಿದೆ. ಈಗ ಮೈನಸ್ ಮೂರು ಅಂದರೆ ನಮಗೆ ಗೊತ್ತಿದೆ, ಎಡಭಾಗಕ್ಕೆ ಮೂರು ಸ್ಥಾನ ಹಿಂದೆ ಬರಬೇಕು. ಹಿಂದೆ ಬರ್ತಾ ಇದೆ ನೋಡಿ. ಯಾವ ಸ್ಥಾನಕ್ಕೆ ಬಂದು ಕುತ್ಕೊಳ್ತು ಮಕ್ಕಳೇ? ಹಾಂ, ಮೂರಕ್ಕೆ ಬಂದು ಕುಳಿತಿದೆ. ಹಾಗಾದರೆ ನಾವಿದನ್ನು ಆರು ಮೈನಸ್ ಮೂರು ಈಕ್ವಲ್ಸ್ ಮೂರು ಅಂತ ತಿಳ್ಕೊಂಡಿದ್ದೀವಿ. ಈಗ ಪರಿವರ್ತನೆಯ ನಿಯಮವನ್ನು ಪರೀಕ್ಷೆ ಮಾಡಬೇಕಾದ್ರೆ ಕ್ರಮ ಬದಲಾಯಿಸಿ ಕಳಿಬೇಕಾಗಿದೆ ಅಲ್ವಾ? ಕಳೆದು ನೋಡೋಣ. ಮೂರು ಮತ್ತು ಆರು. ಮೊದಲು ಈ ಮೊಲ ಮೂರು ಸ್ಥಾನಗಳು ಜಂಪ್ ಮಾಡಬೇಕು. ಜಂಪ್ ಮಾಡ್ತು. ಯಾವ ಸ್ಥಾನದಲ್ಲಿದೆ? ಧನ ಪೂರ್ಣಾಂಕ ಪ್ಲಸ್ ಮೂರರ ಸ್ಥಾನದಲ್ಲಿ ಇದೆ. ಈಗ ಮೈನಸ್ ಆರು ಅಂದರೆ ಆ ಜಾಗದಿಂದ ಆರು ಸ್ಥಾನಗಳು ಹಿಂದೆ ಬರಬೇಕು. ಆರು ಸ್ಥಾನಗಳು ಹಿಂದೆ ಬರಬೇಕು.
ಬಂತಲ್ಲ, ಓಡೋಡ್ ಬಂತು. ಯಾವ ಜಾಗದಲ್ಲಿದೆ? ಮೈನಸ್ ಮೂರರಲ್ಲಿ ಇದೆ. ಹೇಗೆ ಬರೀಬೋದು ಇದನ್ನು ನಾವು? ಮೂರು ಮೈನಸ್ ಆರು ಈಕ್ವಲ್ಸ್ ಮೈನಸ್ ಮೂರು ಬಂದಿದೆ. ಮೊದಲು ಬಂದಂತಹ ಉತ್ತರ ಆರು ಮೈನಸ್ ಮೂರು ಈಕ್ವಲ್ಸ್ ಮೂರು. ಈಗ ಬಂದಿರೋ ಉತ್ತರ ಮೂರು ಮೈನಸ್ ಆರು ಮೈನಸ್ ಮೂರು. ಎರಡು ಒಂದೇನಾ ಮಕ್ಕಳೇ? ಇಲ್ಲ ಅಲ್ವಾ? ಸಂಖ್ಯಾ ರೇಖೆಯಲ್ಲಿ ಧನ ಮೂರು, ಬಲಗಡೆಯಲ್ಲಿ ಋಣ ಮೂರು ಮೂಲ ಬಿಂದುವಿನ ಎಡ ಭಾಗದಲ್ಲಿ ಬರುತ್ತದೆ. ಹಾಗಾದರೆ ಆರು ಮೈನಸ್ ಮೂರು ಮೂರು ಮೈನಸ್ ಆರಕ್ಕೆ ಸಮವಲ್ಲ. ಇದರಿಂದ ನಾವೇನು ತಿಳ್ಕೊಬೋದು? ಪೂರ್ಣಾಂಕಗಳು ವ್ಯವಕಲನದಲ್ಲಿ ಪರಿವರ್ತನೀಯ ಗುಣವನ್ನು ಹೊಂದಿಲ್ಲ ಅಂತ ತಿಳ್ಕೊಬೋದು. ಮಕ್ಕಳೇ, ಗುಣಗಳನ್ನ ಓದಿ ಸುಸ್ತಾಯ್ತಲ್ಲ, ಒಂದು ಆಟ ಆಡೋಣವಾ? ಈಗ ಒಂದು ಮಾಯಾ ಚೌಕವನ್ನು ತುಂಬಿಸೋಣ. ಮಾಯಾ ಚೌಕವನ್ನು ತುಂಬಿಸೋದಿಕ್ಕೆ ನಿಮಗೆ ಇಲ್ಲಿ ಒಂಬತ್ತು ಚೌಕಗಳಿವೆ. ಈ ಒಂಬತ್ತು ಚೌಕಗಳಲ್ಲಿ ಎರಡು ನಿಯಮಗಳನ್ನ ಕೊಡ್ತೀನಿ. ಮೊದಲನೇದು, ಈ ಒಂಬತ್ತು ಚೌಕಗಳಲ್ಲಿ ಮೈನಸ್ ಎಂಟರಿಂದ ಸೊನ್ನೆಯವರೆಗಿನ ಸಂಖ್ಯೆಗಳನ್ನು ಮಾತ್ರ ತುಂಬಿಸ್ಬೇಕು. ಎರಡನೇ ಕಂಡೀಷನ್ ಏನಪ್ಪ? ಮಾಯಾ ಮೊತ್ತ ಮೈನಸ್ ಹನ್ನೆರಡೇ ಆಗಬೇಕು. ಮಾಯಾ ಮೊತ್ತ ಅಂದರೆ ಅರ್ಥ, ನೀವು ಸಂಖ್ಯೆಗಳನ್ನು ಮೇಲಿನಿಂದ ಕೆಳಕ್ಕೆ ಕೂಡಿದಾಗ ಅಥವಾ ಎಡದಿಂದ ಬಲಕ್ಕೆ ಕೂಡಿದಾಗ, ಕರ್ಣಗಳ ಅನುಸಾರ ಕೂಡಿದಾಗ, ಯಾವುದೇ ರೀತಿ ಕೂಡಿ ನಿಮಗೆ ಉತ್ತರ ಮೈನಸ್ ಹನ್ನೆರಡು ಆಗಬೇಕು. ಸ್ಟಾರ್ಟ್ ಮಾಡಿ. ಯಾರು ಫಸ್ಟ್ ಮಾಡ್ತಾರೆ ಅವರಿಗೆ ನಮ್ಮ ಕಡೆಯಿಂದ ಒಂದು ದೊಡ್ಡ ಚಪ್ಪಾಳೆ. ಸ್ಟಾರ್ಟ್ ಮಾಡಿ ಮಕ್ಕಳೇ. ಮಾಡ್ತಾ ಇದ್ದೀರಾ? ಉತ್ತರ ಗೊತ್ತಾಗ್ತಾ ಇದೆಯಾ? ಸರಿ, ಈಗ ಒಂದ್ಸಲ ಚೆಕ್ ಮಾಡಿಬಿಡೋಣ. ಸೊನ್ನೆ, ಮೈನಸ್ ಒಂದು, ಮೈನಸ್ ಎರಡು, ಮೂರು, ಮೈನಸ್ ನಾಲ್ಕು, ಮೈನಸ್ ಐದು, ಮೈನಸ್ ಆರು, ಮೈನಸ್ ಏಳು ಮತ್ತು ಮೈನಸ್ ಎಂಟು. ಅಡ್ಡ ಸಾಲಿನಲ್ಲಿ ನಾವು ಪರೀಕ್ಷೆ ಮಾಡಿದ್ರೆ ಮೈನಸ್ ಏಳು, ಮೈನಸ್ ಐದು, ಮೈನಸ್ ಹನ್ನೆರಡು. ಎರಡನೇದು ನೋಡಿ, ಮೈನಸ್ ಎರಡು, ಮೈನಸ್ ನಾಲ್ಕು, ಮೈನಸ್ ಆರು, ಮೈನಸ್ ಹನ್ನೆರಡೇ ಮೊತ್ತ ಬಂದಿದೆ. ಮೈನಸ್ ಮೂರು, ಮೈನಸ್ ಎಂಟು, ಮೈನಸ್ ಒಂದು. ಹಾಗೆ ನೀವು ಬೇಕಾದರೆ ಕಂಬ ಸಾಲಿನಲ್ಲೂ ಹಾಗೂ ಕರ್ಣಗಳ ಅನುಸಾರ ಪರೀಕ್ಷೆ ಮಾಡಿ ನೋಡಿದ್ರೆ ನಿಮಗೆ ಉತ್ತರ ಮೈನಸ್ ಹನ್ನೆರಡೇ ಆಗಿರುತ್ತದೆ. ಸರಿಯಾಗಿ ಉತ್ತರ ಬರೆದ್ರೆ ಎಲ್ಲ ಮಕ್ಕಳಿಗೂ ನನ್ನ ಕಡೆಯಿಂದ ಒಂದು ಚಪ್ಪಾಳೆ. ಈಗ ಮುಂದಿನ ನಿಯಮಕ್ಕೆ ಹೋಗನ್ವಾ? ಮುಂದಿನ ಗುಣ ಸಹವರ್ತನೀಯ ಗುಣ. ಅದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಮುಂಚೆ ಒಂದು ಚಟುವಟಿಕೆಯನ್ನು ನೋಡ್ಕೊಂಡ್ ಬರೋಣ. ಆವಾಗ ನಿಮಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ.
ಮಕ್ಕಳೇ, ಅಮ್ಮ ಮಾರ್ಕೆಟಿಂದ ಬರುವಾಗ ಅವಳ ಮಕ್ಕಳಾದ ಗೀತಾ ಮತ್ತೆ ಸೀತಾಗೆ ಬಳೆ ತಂದಿದ್ದಾಳೆ. ಬಳೆ ತಂದು ಕೊಟ್ಟ ತಕ್ಷಣ ಮಕ್ಕಳಿಗೆ ಕುತೂಹಲ ಆಗ್ತಿದೆ, ಯಾರಿಗೆ ಹೆಚ್ಚು ಬಳೆ ತಂದಿರ್ಬೋದು ಅಮ್ಮ ಅಂತ. ತಕ್ಷಣ ಏನ್ ಮಾಡ್ತಾರೆ ಅವರು, ಅದನ್ನ ಬಿಚ್ಚಿ ನೋಡ್ತಿದ್ದಾರೆ. ಅಮ್ಮನ್ಗೆ ಯಾರ ಮೇಲೆ ಜಾಸ್ತಿ ಪ್ರೀತಿ, ಯಾರಿಗೆ ಬಳೆ ಜಾಸ್ತಿ ತಂದಿರ್ಬೋದು ಅಂತ ನೋಡ್ತಾ ಇದ್ದಾರೆ. ನೋಡುವಾಗ ಅವ್ರಿಗೆ ಗೊತ್ತಾಯ್ತು ಅಲ್ಲಿ ಮೂರು ರೀತಿ ಬಣ್ಣ ಇದೆ. ಸೊ ಅವ್ರಿಗೆ ಎಣಿಸ್ಬೇಕಲ್ವ ಈಗ ಯಾರು ಜಾಸ್ತಿ ತಂದಿದೆ ಅಂತ ನೋಡ್ಬೇಕಾದ್ರೆ. ಹಾಗಾಗಿ ಅವ್ರು ಅದನ್ನ ಸಪ್ರೇಟ್ ಮಾಡಿ ಇಟ್ಕೋತಾರೆ. ಮೊದಲು ಒಂದು ಬಣ್ಣ, ಎರಡನೇ ಬಣ್ಣದ ಬಳೆಗಳು, ಮತ್ತೆ ಮೂರನೇ ಬಣ್ಣದ ಬಳೆಗಳನ್ನು ಸಪ್ರೇಟ್ ಮಾಡಿ ಇಟ್ಕೊಂಡ್ರು. ಈಗ ಇಬ್ರು ಆ ಥರದಿಂದ ಬರೆದು ಎಣಿಸ್ಕೋತಾ ಇದ್ದಾರೆ, ಎಷ್ಟಿದೆ ಅಂತ ನೋಡ್ತಾ ಇದ್ದಾರೆ. ಎಷ್ಟಿದೆ ಎಣಿಸ್ಕೊಳ್ಳಿ. ಇಬ್ರು ಬೇಗ ಬೇಗ ಬರೀತಿದ್ದಾರೆ. ಇಬ್ರು ಕೂಡ್ತಾ ಇರುವಂತಹ ಕ್ರಮವನ್ನ ನೋಡಿ. ಇವಾಗ ನೋಡೋಣ ಅಮ್ಮಂಗೆ ಯಾರ ಮೇಲೆ ಪ್ರೀತಿ ಅಂತ. ಅರೆ, ಇಬ್ಬರಿಗೂ ಒಂದೇ ರೀತಿ ನಂಬರ್ ಬಂದಿದೆಯಲ್ಲ. ಇಬ್ಬರತ್ರ ಬಂದಿರುವಂತಹ ಬಳೆಗಳ ಸಂಖ್ಯೆ ಇಪ್ಪತ್ತು. ಇಲ್ಲಿ ನೀವು ಗಮನಿಸಬೇಕಾಗಿರೋದು ಮಕ್ಕಳೇ, ಮೊದಲು ಕೂಡಿರುವಂತಹ ಗುಂಪುಗಳು ನೋಡಿ. ಐದು ಪ್ಲಸ್ ಆರು ಹನ್ನೊಂದು, ಹನ್ನೊಂದಕ್ಕೆ ಒಂಬತ್ತನ್ನು ಕೂಡಿದಾಗ ಇಪ್ಪತ್ತಾಗಿದೆ. ಎರಡನೇ ರೀತಿಯಲ್ಲಿ ಒಂಬತ್ತಕ್ಕೆ ಐದನ್ನು ಕೂಡಿದಾಗ ಹದಿನಾಲ್ಕು, ಹದಿನಾಲ್ಕಕ್ಕೆ ಆರನ್ನು ಕೂಡಿದಾಗ ಇಪ್ಪತ್ತು. ಪೂರ್ಣಾಂಕಗಳಲ್ಲಿ ಗುಂಪುಗಳನ್ನ ಬದಲಾಯಿಸಿ ಕೂಡಿದಾಗ ಮೊತ್ತ ಸಮವಾಗಿರುತ್ತದೆ. ಇದನ್ನು ಸಹವರ್ತನೀಯ ನಿಯಮ ಎಂದು ಕರೆಯುತ್ತೇವೆ. ಅರ್ಥ ಆಯ್ತಾ ಮಕ್ಕಳೇ?
ಚಟುವಟಿಕೆನ ನೋಡಿದ್ರಿ ಅಲ್ವಾ ಮಕ್ಕಳೇ? ಹಾಗಿದ್ರೆ ಈಗ ಸಂಖ್ಯೆಗಳನ್ನ ತಗೊಂಡು ಅದನ್ನ ಪರೀಕ್ಷೆ ಮಾಡೋಣವಾ? ಸಹವರ್ತನೀಯ ಗುಣವನ್ನ ಮೈನಸ್ ಮೂರು, ಒಂದು, ಮೈನಸ್ ಏಳು ಈ ಮೂರು ಸಂಖ್ಯೆಗಳನ್ನು ತೆಗೆದುಕೊಂಡು ಪರೀಕ್ಷೆ ಮಾಡೋಣ. ಮೊದಲಿಗೆ ಮೈನಸ್ ಮೂರು ಮತ್ತು ಒಂದನ್ನು ಒಂದು ಗುಂಪಾಗಿ ನಾನು ಮಾಡ್ಕೊಂಡಿದ್ದೀನಿ. ಆಗ ಮೈನಸ್ ಮೂರು ಪ್ಲಸ್ ಒಂದು ಮೈನಸ್ ಎರಡು, ಮೈನಸ್ ಎರಡಕ್ಕೆ ಮೈನಸ್ ಏಳನ್ನು ಕೂಡಿದಾಗ ಮೈನಸ್ ಒಂಬತ್ತು ಬರುತ್ತದೆ. ಹಾಗಿದ್ರೆ ಬಲಭಾಗದಲ್ಲಿ ನೋಡೋಣ. ಬಲಭಾಗದಲ್ಲಿ ಏನು ಮಾಡಬೇಕು? ಗುಂಪುಗಳನ್ನ ಬದಲಾಯಿಸಬೇಕು. ಹೇಗೆ ಬದಲಾಯಿಸಿದೀವಿ ಅನ್ನೋದನ್ನ ನೋಡಿ ಮಕ್ಕಳೇ. ಮೈನಸ್ ಮೂರು ಪ್ಲಸ್ ಒಂದು ಮತ್ತು ಮೈನಸ್ ಏಳು ಈಗ ಒಂದು ಗುಂಪಾಗಿದೆ. ಈ ಭಾಗದಲ್ಲಿ ಮೈನಸ್ ಮೂರು ಒಂದು ಒಂದು ಗುಂಪಿನಲ್ಲಿತ್ತು. ಬಲಭಾಗದಲ್ಲಿ ಒಂದು ಮತ್ತು ಮೈನಸ್ ಏಳು ಒಂದು ಗುಂಪಾಗಿದೆ. ಹಾಗಾದರೆ ಉತ್ತರ ಏನು? ಮೈನಸ್ ಮೂರು ಪ್ಲಸ್ ಮೈನಸ್ ಆರು, ಎರಡರ ಮೊತ್ತ ಮೈನಸ್ ಒಂಬತ್ತೇ ಆಗಿದೆ.
ಪೂರ್ಣಾಂಕಗಳು ಸಂಕಲನದಲ್ಲಿ ಸಹವರ್ತನೀಯ ಗುಣವನ್ನು ಹೊಂದಿದೆ. ಅರ್ಥ ಆಯ್ತಾ? ಸರಿ ಮಕ್ಕಳೇ, ಸಹವರ್ತನೀಯ ಗುಣ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಯಾವುದೇ ಪೂರ್ಣಾಂಕಗಳು, ಇಲ್ಲಿ ಗಮನಿಸಿ, ನಾವು ಮೂರು ಅಂಶಗಳನ್ನು ತೆಗೆದುಕೊಳ್ಬೇಕು, ಎ, ಬಿ ಮತ್ತು ಸಿಗಳಿಗೆ. A plus B plus C equals A plus B plus C ಆಗಿರುತ್ತದೆ. ಮಕ್ಕಳೇ, ಆವರಣವನ್ನು ಗಮನಿಸಿ. ಎಡಭಾಗದಲ್ಲಿ ಎ ಪ್ಲಸ್ ಬಿನ ನಾವು ಒಂದು ಗುಂಪು ಮಾಡಿದ್ದೀವಿ, ಬಲಭಾಗದಲ್ಲಿ ಬಿ ಪ್ಲಸ್ ಸಿನ ಇನ್ನೊಂದು ಗುಂಪಾಗಿ ನಾವು ಮಾಡಿರ್ತೇವೆ. ಈ ಅಂಶವನ್ನು ನೀವು ಕೂಲಂಕುಷವಾಗಿ ತಿಳ್ಕೋಬೇಕಾಗತ್ತೆ. ಅರ್ಥ ಆಗಿದೆಯಾ ಮಕ್ಕಳೇ? ಈಗ ಸಂಕಲನದ ಅನನ್ಯತಾಂಶ. ಸಂಕಲನದ ಅನನ್ಯತಾಂಶ ನೋಡಿ, ಮರದಲ್ಲಿ ಯಾವುದೇ ಪಕ್ಷಿಗಳಿನ್ನೂ ಕುತ್ಕೊಂಡಿಲ್ಲ. ಹಾಗಾಗಿ ಮರದ ಮೇಲೆ ಕುಳಿತಿರುವ ಪಕ್ಷಿಗಳ ಸಂಖ್ಯೆ ಎಷ್ಟು? ಸೊನ್ನೆ. ಈಗ ಒಂದೊಂದೇ ಪಕ್ಷಿ ಬಂದು ಕುತ್ಕೊಳ್ತಾ ಇದೆ. ಮೊದಲನೇದು ಬಂದು ಕುತ್ಕೊಂಡಿದೆ, ಎರಡನೇದು ಬಂದು ಕುಳಿತುಕೊಳ್ತು, ಮೂರನೇದು ಬಂದು ಕುಳಿತಿದೆ. ಮರದ ಮೇಲಿರೋ ಪಕ್ಷಿಗಳ ಸಂಖ್ಯೆ ಎಷ್ಟು ಮಕ್ಕಳೇ? ಮೂರು. ಮೊದಲು ಯಾವುದೇ ಪಕ್ಷಿಗಳಿರಲಿಲ್ಲ, ನಂತರ ಮೂರು ಪಕ್ಷಿಗಳು ಬಂದು ಕುಳಿತುಕೊಂಡಿವೆ. ಹಾಗಾದರೆ ಮರದ ಮೇಲಿರುವ ಪಕ್ಷಿಗಳ ಸಂಖ್ಯೆ ಮೂರಾಗುತ್ತೆ. ಇನ್ನೊಂದು ನೋಡಿ, ಮರದ ಮೇಲೆ ಮೂರು ಪಕ್ಷಿನೂ ಇದೆ, ಇನ್ಯಾವುದು ಬಂದಿಲ್ಲ. ಮೂರು ಪ್ಲಸ್ ಯಾವುದು ಬಂದಿಲ್ಲ ಅಂದ್ರೆ ಏನರ್ಥ? ಸೊನ್ನೆ. ಮರದಲ್ಲಿ ಕುಳಿತಿರುವ ಪಕ್ಷಿಗಳ ಸಂಖ್ಯೆ ಮೂರೇ ಆಗಿದೆ. ಇದನ್ನ ಸಂಕಲನದ ಅನನ್ಯತಾಂಶ ಅಂತ ಕರಿಬೋದು. ಸಂಕಲನದ ಅನನ್ಯತಾಂಶ ಯಾವುದೇ ಪೂರ್ಣಾಂಕಕ್ಕೆ ಸೊನ್ನೆಯನ್ನು ಸೇರಿಸಿದಾಗ ಅದೇ ಪೂರ್ಣಾಂಕವನ್ನು ಪಡೆಯುತ್ತೇವೆ. ಎ ಅನ್ನುವ ಒಂದು ಪೂರ್ಣಾಂಕಕ್ಕೆ ಸೊನ್ನೆಯನ್ನು ಸೇರಿಸಿದಾಗ ಅಥವಾ ಸೊನ್ನೆಗೆ ಎಯನ್ನು ಸೇರಿಸಿದಾಗ ನಮಗೆ ಅದೇ ಸಂಖ್ಯೆ ಎ ಎ ಬರುತ್ತದೆ. ಹಾಗಾದರೆ ಸೊನ್ನೆನ ಏನು ಹೇಳ್ಬೋದು? ಸೊನ್ನೆಯನ್ನು ಸಂಕಲನದ ಅನನ್ಯತಾಂಶ ಅಂತ ಕರಿಬೋದು. ಸಂಕಲನದ ವಿಲೋಮ ಗುಣ. ಮಕ್ಕಳೇ, ನಾವಿದರ ಬಗ್ಗೆ ಕಳೆದ ಅವಧಿಯಲ್ಲೇ ನಾನು ನಿಮಗೆ ಹೇಳಿದ್ದೆ, ಅದನ್ನು ಇನ್ನೊಂದ್ಸಲ ನೆನ್ಪು ಮಾಡ್ಕೊಳ್ಳೋಣ. ಪ್ಲಸ್ ಮೂರಕ್ಕೆ ಮೈನಸ್ ಮೂರನ್ನು ಸೇರಿಸಿದಾಗ ಮೂಲಬಿಂದು ಸೊನ್ನೆ ಪ್ಲಸ್ ಮೂರು, ಸೊನ್ನೆಯಿಂದ ಬಲಭಾಗಕ್ಕೆ ಮೂರು ಸ್ಥಾನಗಳು ಹೋಗಬೇಕಾಗಿದೆ. ಮೈನಸ್ ಮೂರು ಬಲಭಾಗದಿಂದ ಮತ್ತೆ ಬಂದಿದ್ದೀವಿ ವಾಪಸ್. ಆಗ ಮೂಲ ಬಿಂದುವಿಗೆ ಬಂದು ಕುಳಿತಿರುವುದರಿಂದ ಪ್ಲಸ್ ಮೂರರ ಸಂಕಲನದ ವಿಲೋಮ ಮೈನಸ್ ಮೂರು ಆಗಿರುತ್ತದೆ ಮತ್ತು ಮೈನಸ್ ಮೂರರ ಸಂಕಲನದ ವಿಲೋಮ ಪ್ಲಸ್ ಮೂರು ಆಗಿರುತ್ತದೆ ಎಂದು ನಾವು ತಿಳ್ಕೊಳ್ಬಹುದು. ಇನ್ನು ಕೆಲವು ಉದಾಹರಣೆಗಳನ್ನ ನೋಡೋದಾದರೆ ಪ್ಲಸ್ ಮೂವತ್ತೆರಡರ ಸಂಕಲನದ ವಿಲೋಮ ಮೈನಸ್ ಮೂವತ್ತೆರಡು ಆಗಿದೆ.
ಮೈನಸ್ ಇಪ್ಪತ್ತ್ಮೂರರ ಸಂಕಲನದ ವಿಲೋಮ ಪ್ಲಸ್ ಇಪ್ಪತ್ತ್ಮೂರು ಆಗಿದೆ. ಸಾಮಾನ್ಯೀಕರಿಸಿ ಹೇಳೋದಾದರೆ ಯಾವುದೇ ಪೂರ್ಣಾಂಕ ಪ್ಲಸ್ ಎಯ ಸಂಕಲನದ ವಿಲೋಮ ಮೈನಸ್ ಎ ಆಗಿದೆ. ಇದನ್ನು ಸಂಕಲನದ ವಿಲೋಮ ಗುಣ ಎಂದು ತಿಳಿಯಬಹುದು. ಮಕ್ಕಳೇ, ಇಲ್ಲಿ ನಾವು ಅದನ್ನು ವಿರುದ್ಧವಾಗಿ ಕೂಡ ಹೇಳ್ಬೋದು. ಯಾವುದೇ ಪೂರ್ಣಾಂಕ ಮೈನಸ್ ಎಯ ಸಂಕಲನದ ವಿಲೋಮ ಪ್ಲಸ್ ಎ ಆಗಿದೆ ಎಂದೂ ಸಹ ನಾವು ಹೇಳ್ಬೋದು. ಅರ್ಥ ಆಗಿದೆಯಲ್ವಾ ಮಕ್ಕಳೇ? ಈಗ ಈ ಎಲ್ಲ ಗುಣಗಳನ್ನು ಸೇರಿಸಿ ನಾನು ನಿಮಗೆ ಕೆಲವೊಂದು ಅಭ್ಯಾಸದ ಲೆಕ್ಕಗಳನ್ನು ಕೊಡ್ತೀನಿ, ಮಾಡ್ತೀರಾ ಅಲ್ವಾ? ಸರಿ, ಮುಂದಿನ ಹೇಳಿಕೆಗಳು ಸರಿ ಹೊಂದುವಂತೆ ಖಾಲಿ ಬಿಟ್ಟ ಸ್ಥಳಗಳನ್ನು ತುಂಬಿರಿ. ಮೊದಲನೇ ಲೆಕ್ಕ ಮೈನಸ್ ಐದು ಪ್ಲಸ್ ಮೈನಸ್ ಎಂಟು ಈಕ್ವಲ್ಸ್ ಮೈನಸ್ ಎಂಟು ಪ್ಲಸ್ ಡ್ಯಾಶ್. ಯಾವ ಸಂಖ್ಯೆ ಆ ಜಾಗದಲ್ಲಿ ಬರಬೇಕು? ಎಷ್ಟೊಂದು ಜನ ಆಗಲೇ ಮಾಡ್ತಾ ಇದ್ದಾರೆ. ವೆರಿ ಗುಡ್ ಮಕ್ಕಳೇ. ಉತ್ತರ ಹೇಳ್ಬೇಡಿ, ಮೊದಲು ಎಲ್ಲ ಪ್ರಶ್ನೆಗಳನ್ನು ನೋಡೋಣ, ಆಮೇಲೆ ಯಾರು ಫಸ್ಟ್ ಬರ್ತಿದ್ದಾರೆ ಅನ್ನೋದನ್ನು ಪರೀಕ್ಷೆ ಮಾಡೋಣ. ಎರಡನೇದು ಮೈನಸ್ ಐವತ್ತ್ಮೂರು ಪ್ಲಸ್ ಡ್ಯಾಶ್ ಈಕ್ವಲ್ಸ್ ಮೈನಸ್ ಐವತ್ತ್ಮೂರು. ಹಾಗೆ ನಿಯಮಗಳನ್ನ ಕೂಡ ನೆನ್ಪು ಮಾಡ್ಕೊಳ್ಳಿ ಮಕ್ಕಳೇ. ಆ ಜಾಗದಲ್ಲಿ ಯಾವ ಸಂಖ್ಯೆ ಬಂದಾಗ ಯಾವ ನಿಯಮ ಬರಬೇಕು ಅನ್ನೋದು ಕೂಡ ನಿಮಗೆ ಹೊಳಿತಾ ಇರಬೇಕು. ಮೂರನೇ ಪ್ರಶ್ನೆ ಹದಿನೇಳು ಪ್ಲಸ್ ಡ್ಯಾಶ್ ಈಕ್ವಲ್ಸ್ ಸೊನ್ನೆ. ಹದಿಮೂರು ಪ್ಲಸ್ ಮೈನಸ್ ಹನ್ನೆರಡು ಒಂದು ಗುಂಪು ಪ್ಲಸ್ ಡ್ಯಾಶ್ ಈಕ್ವಲ್ಸ್ ಹದಿಮೂರು ಪ್ಲಸ್ ಮೈನಸ್ ಹನ್ನೆರಡು ಮೈನಸ್ ಏಳು ಇನ್ನೊಂದು ಗುಂಪಾಗಿದೆ. ಯಾವ ಸಂಖ್ಯೆಯಲ್ಲಿ ಬರಬೇಕು ಅನ್ನೋದನ್ನು ನೀವು ತುಂಬಿಸಿ. ಕೊನೆಯ ಪ್ರಶ್ನೆ ಮೈನಸ್ ನಾಲ್ಕು ಪ್ಲಸ್ ಹದಿನೈದು ಪ್ಲಸ್ ಮೈನಸ್ ಮೂರು ಈಕ್ವಲ್ಸ್ ಮೈನಸ್ ನಾಲ್ಕು ಪ್ಲಸ್ ಹದಿನೈದು ಈಕ್ವಲ್ಸ್ ಡ್ಯಾಶ್. ಓ, ಎಷ್ಟೊಂದು ಜನ ಕೈ ಎತ್ತುತ್ತಾ ಇದ್ದೀರಲ್ವಾ? ಉತ್ತರ ಆಯ್ತಾ? ಸರಿ, ಹಾಗಾದ್ರೆ ಚೆಕ್ ಮಾಡೋಣ ಮಕ್ಕಳ. ಉತ್ತರ ಬರ್ದಾಗಿದೆ ಅಲ್ವಾ ಮಕ್ಕಳೇ? ಒಂದ್ಸಲ ನಿಮ್ಮ ಉತ್ತರಗಳನ್ನು ಪರೀಕ್ಷೆ ಮಾಡಿಬಿಡೋಣ. ಮೊದಲನೇದು ಉತ್ತರ ಏನು ಬರ್ದ್ರಿ? ಮೈನಸ್ ಐದು ಸರಿಯಾಗಿದೆ. ಯಾರ್ಯಾರು ಸರಿಯಾಗಿ ಬರ್ದಿದ್ದಾರೋ ಆ ಮಕ್ಕಳಿಗೆಲ್ಲರಿಗೂ ಒಂದೊಂದು ಆ್ಯಪಲ್ ಕೊಡ್ತೀನಿ. ಎರಡನೇ ಉತ್ತರ ಏನು ಉತ್ತರ? ಉತ್ತರ ಮೈನಸ್ ಐವತ್ಮೂರಕ್ಕೆ ಸೊನ್ನೆಯನ್ನು ಸೇರಿಸಿದಾಗ ಮೈನಸ್ ಐವತ್ಮೂರು ಬರುತ್ತದೆ. ಯಾರು ಸರಿ ಉತ್ತರ ಬರ್ದಿದ್ದೀರೋ ಎಲ್ಲ ಮಕ್ಕಳಿಗೂ ಒಂದೊಂದು ಚಾಕ್ಲೇಟ್. ಮೂರನೇ ಉತ್ತರ ನೋಡಿ ಮಕ್ಕಳೇ, ಹದಿನೇಳಕ್ಕೆ ಯಾವ ಸಂಖ್ಯೆಯನ್ನು ಕೂಡಿದಾಗ ಸೊನ್ನೆ ಬರಬೇಕು? ಮೈನಸ್ ಹದಿನೇಳು. ಮೈನಸ್ ಹದಿನೇಳು ಬರ್ದಿರೋ ಎಲ್ಲ ಮಕ್ಕಳಿಗೂ ಒಂದೊಂದು ಕಪ್ ಕೇಕ್.
ನಾಲ್ಕು ಪ್ಲಸ್ ಹದಿಮೂರು ಪ್ಲಸ್ ಮೈನಸ್ ಹನ್ನೆರಡು, ಈ ಎರಡು ಒಂದು ಗುಂಪಿನಲ್ಲಿದೆ. ಅದಕ್ಕೆ ಯಾವ ಸಂಖ್ಯೆಯನ್ನು ಸೇರಿಸಿದಾಗ ಬಲಭಾಗದ ಉತ್ತರ ಬರುತ್ತದೆ? ನೋಡಿದ ತಕ್ಷಣ ಗೊತ್ತಾಗಿದೆ ಅಲ್ವಾ? ಮೈನಸ್ ಏಳು. ಮೈನಸ್ ಏಳು ಉತ್ತರ ಬರ್ದಿರೋ ಎಲ್ಲ ಮಕ್ಕಳಿಗೂ ಒಂದೊಂದು ಲಾಲಿಪಾಪ್ ಕೊಡೋಣವಾ? ಸರಿ, ಕೊನೆಯ ಪ್ರಶ್ನೆ ಉತ್ತರ ಮೈನಸ್ ಮೂರು. ಈ ಪ್ರಶ್ನೆ ಬರ್ದಿರೋ ಎಲ್ಲ ಮಕ್ಕಳಿಗೂ ಐಸ್ ಕ್ರೀಮ್ ಕೊಡೋಣ. ಉತ್ತರ ಎಲ್ಲರೂ ಬರ್ದಿದ್ದೀರಾ ಅಲ್ವಾ ಮಕ್ಕಳ? ಇವತ್ತಿನ ಪಾಠ ಅರ್ಥ ಆಗಿದೆಯಾ? ಹಾಗಾದರೆ ಇವತ್ತು ನಾವೇನೇನು ಪಾಠ ಕಲ್ತಿದ್ದೀವಿ ಅನ್ನೋದನ್ನ ಜ್ಞಾಪಕ ಮಾಡ್ಕೊಳ್ಳಿ. ಈ ದಿನ ನಾವು ಪೂರ್ಣಾಂಕಗಳ ಸಂಕಲನ ಮತ್ತು ವ್ಯವಕಲನದ ಗುಣಗಳಾದ ಆವೃತ ಗುಣ, ವ್ಯವಕಲನದ ಆವೃತ ಗುಣ, ಪರಿವರ್ತನೀಯ ಗುಣ, ಸಹವರ್ತನೀಯ ಗುಣ ಹಾಗೂ ಸಂಕಲನದ ಅನ್ನತಾಂಶದ ಬಗ್ಗೆ ತಿಳ್ಕೊಂಡಿದ್ದೀವಿ. ನಿಮ್ಗಿವತ್ತು ಪಾಠ ತುಂಬ ಚೆನ್ನಾಗಿ ಅರ್ಥ ಆಗಿದೆ ಅನ್ನೋದಾದರೆ ಏನು ಮಾಡಬೇಕು ಹೇಳಿ? ಹೋಮ್ವರ್ಕ್ ಲೆಕ್ಕ ಮಾಡಬೇಕು. ಹಾಗಾದರೆ ಹೋಮ್ವರ್ಕ್ ಒಂದು ಪ್ರಶ್ನೆ ಕೊಡ್ತೀನಿ, ಬರ್ಕೊಳ್ಳಿ ಮಕ್ಕಳೇ. ಎರಡನೇ ಪ್ರಶ್ನೆಯನ್ನು ಬಿಡಿಸಿ, ಇದನ್ನು ಬಿಡಿಸಿ ನಿಮ್ಮ ಶಾಲೆಯ ಶಿಕ್ಷಕರಿಗೆ ತೋರಿಸಿ. ಧನ್ಯವಾದಗಳು. ನನ್ನ ಹೆಸರು Shrimati Lata A, T G T, ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ, ತಲಘಟ್ಟಪುರ, ಬೆಂಗಳೂರು ದಕ್ಷಿಣ ವಲಯ ಒಂದು. ಧನ್ಯವಾದಗಳು.
ಅನುದಿನ ಅನುಕ್ಷಣ ಮನೆಯಲ್ಲೂ ಕಲಿಯೋಣ, ಕಲಿಕೆಯ ಹೊಸ ಹಾದಿಯಲಿ ಜೊತೆಗೂಡಿ ಹೆಜ್ಜೆಯ ಹಾಕೋಣ, ಸಂತಸದಿ ಕಲಿಯೋಣ ನಮ್ಮ ಹೆಮ್ಮೆಯ ಈ ಕ್ಲಾಸಿನಲ್ಲಿ.